ಯಾವ ಮನೆಯಲ್ಲಿ ಹೆಚ್ಚಾಗಿ ನಕಾರಾತ್ಮಕ ಶಕ್ತಿ ಇರುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಒಂದು ಕ್ಷಣನೂ ಕೂಡ ಇರೋದಿಲ್ಲ. ನಕಾರಾತ್ಮಕ ಶಕ್ತಿ ಯಾವ ಮನೆಯಲ್ಲಿ ಹೆಚ್ಚಾಗಿರುತ್ತೋ ಅಂತಹ ಮನೆಯಲ್ಲಿ ಏಳಿಗೆ ಅನ್ನೋದು ಆಗೋದಿಲ್ಲ. ಪದೇ ಪದೇ ಜಗಳಗಳು, ಕದನಗಳು, ಜೊತೆಗೆ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ಆ ಮನೆಯವರು ಎದುರಿಸಬೇಕಾಗತ್ತೆ. ಇಂತಹ ನಕಾರಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತಿಳಿಸುವಂತಹ ಪರಿಹಾರ ತುಂಬ ಸರಳವಾದಂತಹ ಪರಿಹಾರ. ಈ ಪರಿಹಾರವನ್ನು ವಾರಕ್ಕೊಂದ್ಸಲ ಅಥವಾ ತಿಂಗಳಿಗೊಂದ್ಸಲ ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ತಿಂಗಳಿಗೊಂದ್ಸಲ ಮಾಡ್ಕೊಳ್ತೀರಿ ಅನ್ನೋರು ಹುಣ್ಣಿಮೆ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಅಥವಾ ವಾರಕ್ಕೊಂದ್ಸಲಿ ಮಾಡ್ಕೊಳ್ತೀವಿ ಅಂತ ಅನ್ನೋರು ಶುಕ್ರವಾರದ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಮಣ್ಣಿನ ದೀಪ ಬೇಕಾಗತ್ತೆ, ಹಣತೆ ಬೇಕಾಗತ್ತೆ. ಮಣ್ಣಿನ ಹಣತೆ ಬದಲು ನೀವು ಧೂಪವನ್ನು ಮನೆಯಲ್ಲಿ ಹಾಕ್ತಿರಲ್ಲ, ಅಂತಹ ಧೂಪದ ಸ್ಟ್ಯಾಂಡು ಕೂಡ ನೀವು ಬಳಸ್ಕೋಬೋದು. ಇವಾಗ ಈ ಹಣತೆಯ ಒಳಗಡೆ ಕೆಲವೊಂದು ವಸ್ತುಗಳನ್ನು ಹಾಕಬೇಕಾಗತ್ತೆ. ಅದು ಯಾವ್ಯಾವ ವಸ್ತುಗಳು ಅಂತ ಇವಾಗ ನೋಡ್ಕೊಳ್ಳೋಣ. ಮೊದಲನೇದಾಗಿ ಲವಂಗ. ಲವಂಗವನ್ನು ಇಷ್ಟೇ ತೊಗೊಳ್ಬೇಕು ಅಂತ ಅನ್ನೋ ಹಾಗೇನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲವಂಗಗಳನ್ನು ತೊಗೋಬೋದು. ಒಂದು 10-12 ಲವಂಗಗಳನ್ನು ತೊಗೊಂಡ್ರೆ ಸಾಕಾಗುತ್ತೆ. ಆ ಲವಂಗಗಳನ್ನು ಈ ಹಣತೆಯ ಒಳಗಡೆ ಹಾಕ್ಕೊಳ್ಬೇಕು. ಜೊತೆಗೆ ಕರ್ಪೂರವನ್ನು ಕೂಡ ಹಾಕ್ಕೊಳ್ಬೇಕು. ಕರ್ಪೂರಕ್ಕೂ ಅಷ್ಟೇ ಇಷ್ಟೇ ತೊಗೋಬೇಕು ಅನ್ನೋ ಹಾಗೇನಿಲ್ಲ. ಕರ್ಪೂರವನ್ನು ಸ್ವಲ್ಪ ಹೆಚ್ಚಾಗಿಯೇ ತೊಗೊಳ್ಳಿ, ಒಂದು 8-10. ಯಾಕಂದರೆ ನಾವು ಏನೇನು ವಸ್ತುಗಳನ್ನು ಹಾಕ್ತೀವೋ ಅದೆಲ್ಲನೂ ಕೂಡ ಉರಿದು ಅದು ಪುಡಿ ಆಗಬೇಕು, ಭಸ್ಮ ಆಗಬೇಕು. ಹಾಗಾಗಿ ಈ ಲವಂಗ ಏನಿದೆ, ಆ ಲವಂಗ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಿ ಧನಾಕರ್ಷಣೆಯನ್ನು ಹೆಚ್ಚು ಮಾಡುತ್ತೆ. ಲವಂಗದ ಜೊತೆ ಒಂದೇ ಒಂದು ಏಲಕ್ಕಿನ ನಾನು ಇದರೊಳಗಡೆ ಹಾಕ್ತಾಯಿದ್ದೀನಿ. ಏಲಕ್ಕಿನೂ ಕೂಡ ಹಣವನ್ನು ಆಕರ್ಷಣೆ ಮಾಡುತ್ತೆ, ಹಾಗಾಗಿ ಏಲಕ್ಕಿನೂ ಕೂಡ ನೀವು ಬಳಸ್ಬೋದು. ಏಲಕ್ಕಿನೂ ಒಂದೇ ಹಾಕಬೇಕು, ಎರಡೇ ಹಾಕಬೇಕು ಅಂತ ಏನಿಲ್ಲ, ಎಷ್ಟು ಬೇಕಾದರೂ ಹಾಕ್ಬೋದು. ಏಲಕ್ಕಿ ಸ್ವಲ್ಪ ಬೆಲೆ ಜಾಸ್ತಿ, ಹಾಗಾಗಿ ಕಡಿಮೆನೇ ಬಳಸಿ. ಅನಂತರ ಸ್ವಲ್ಪ ಸಾಂಬ್ರಾಣಿ ಧೂಪವನ್ನು ಇದರೊಳಗಡೆ ಹಾಕೋಬೇಕು. ಪುಡಿ ಸಾಂಬ್ರಾಣಿ ಸಿಗುತ್ತಲ್ಲ ನಿಮಗೆ, ಲೋಬನ ಅಂತ ಕರಿತೀವಿ, ಅದನ್ನು ಕೂಡ ಇದಕ್ಕೆ ಬಳಸ್ಬೋದು. ಅಥವಾ ಅದಿರಲಿಲ್ಲ ಅಂತಂದರೆ ಈ ರೀತಿ ನಮಗೆ ಧೂಪ್ ಸ್ಟಿಕ್ ಸಿಕ್ಕತ್ತಲ್ಲ, ಸಾಂಬ್ರಾಣಿ ಧೂಪ ಅಥವಾ ಕಂಪ್ಯೂಟರ್ ಸಾಂಬ್ರಾಣಿ, ಕಪ್ ಸಾಂಬ್ರಾಣಿ ಸಿಗುತ್ತಲ್ಲ, ಅದನ್ನು ಕೂಡ ನೀವು ಬಳಸ್ಬೋದು. ಬಳಸುವಾಗ ಸ್ವಲ್ಪ ಅದನ್ನು ಪುಡಿ ಮಾಡಿಬಿಟ್ಟು ಆನಂತರ ಬಳಸಿ. ಒಂದು ಕಲ್ಲಲ್ಲಿ ಕುಟ್ಟಿ ಅಥವಾ ಕೈಯಲ್ಲೇ ಪುಡಿ ಮಾಡೋದಕ್ಕಾದರೆ ಪುಡಿ ಮಾಡಿಬಿಟ್ಟು ಈ ಹಣತೆಯ ಒಳಗಡೆ ಹಾಕ್ಕೊಳ್ಳಿ. ಅನಂತರ ಮುಖ್ಯವಾಗಿ ಒಂದು ಸ್ಪೂನ್ ಶುದ್ಧವಾದಂತಹ ತುಪ್ಪವನ್ನು ಈ ಹಣತೆಯ ಒಳಗಡೆ ಹಾಕ್ಕೊಳ್ಬೇಕು. ನಾನಿವಾಗ ತೋರಿಸ್ತಾ ಇರುವಂತಹ ಪರಿಹಾರ ಏನಿದೆ, ಈ ಪರಿಹಾರ ಒಂದು ಹೋಮ ಮಾಡಿರುವಂತಹ ಫಲ ಏನು ಸಿಗುತ್ತೆ ಅಷ್ಟೇ ಫಲಗಳನ್ನು ನೀವು ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಪಡಿಬೋದು. ಈ ಪರಿಹಾರವನ್ನು ಮಾಡ್ಕೊಳ್ಳುವಾಗ ತಲೆ ಸ್ನಾನವನ್ನು ಮಾಡಿರಬೇಕು. ಜೊತೆಗೆ ಈ ಪರಿಹಾರವನ್ನು ಯಾವತ್ತು ಮಾಡ್ತೀರೋ ಅವತ್ತು ನಾನ್ ವೆಜ್ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ಇನ್ನು ಇದೆಲ್ಲ ವಸ್ತುಗಳನ್ನು ಹಾಕೊಂಡಿದ ನಂತರ ಒಂದು ಬಿರಿಯಾನಿ ಎಲೆ ಅಥವಾ ಪಲಾವ್ ಎಲೆ ಅಂತ ನಾವೇನು ಕರಿತೀವಿ, ಆ ಪಲಾವ್ ಎಲೆಯನ್ನು ಕೂಡ ಇದರೊಳಗಡೆ ಹಾಕ್ಕೊಳ್ಬೇಕು. ಪಲಾವ್ ಎಲೆಯಲ್ಲಿ ಮತ್ತೊಂದು ಅತ್ಯಂತ ಅದ್ಭುತವಾದಂತಹ ಪರಿಹಾರ ಇದೆ, ಅದನ್ನು ಇಷ್ಟರಲ್ಲೇ ತಿಳಿಸ್ಕೊಡ್ತೀನಿ ನಿಮಗೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯಿಂದ ಹೊರಬರಬೇಕು, ಆ ಸಮಸ್ಯೆಯಿಂದ ಮುಕ್ತಿ ಹೊಂದಬೇಕು ಅಂತಂದರೆ, ಅಥವಾ ಲಕ್ಷ್ಮೀ ಕಟಾಕ್ಷ ನಿಮಗೆ ಪ್ರಾಪ್ತಿ ಆಗಬೇಕು ಅಂದರೂ ಕೂಡ ಪಲಾವ್ ಎಲೆಯಿಂದ ಮಾಡುವಂಥ ಒಂದು ಸಣ್ಣ ಪರಿಹಾರದಿಂದ ಅದು ಸಾಧ್ಯ. ಅದು ಯಾವ ರೀತಿ ಅಂತ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಇವಾಗ ಎಲ್ಲ ವಸ್ತುಗಳನ್ನು ಆ ಹಣತೆಯ ಒಳಗಡೆ ಹಾಕೊಂಡಿದ್ದಾಗಿದೆ. ಇವಾಗ ಒಂದು ಬೆಂಕಿ ಕಡ್ಡಿಯನ್ನು ಹೊಚ್ಕೊಂಡು ಆ ಹಣತೆಯ ಒಳಗಡೆ ನಾವೇನು ವಸ್ತುಗಳನ್ನು ಹಾಕಿದ್ದೀವಲ್ಲ ಅದಕ್ಕೆ ಹಚ್ಚಬೇಕು. ಅಂದರೆ ಕರ್ಪೂರಕ್ಕೆ ಹಚ್ಚಿದ್ರೆ ಎಲ್ಲದೂ ಕೂಡ ಹೊತ್ಕೊಳ್ಳುತ್ತೆ. ದೀಪದ ಒಳಗಡೆ ಇವಾಗ ನಾವು ಯಾವ್ಯಾವ ವಸ್ತುಗಳನ್ನು ಹಾಕಿದ್ದೀವಿ ಅಂದರೆ ಏಲಕ್ಕಿ, ಲವಂಗ, ಕರ್ಪೂರ, ತುಪ್ಪ, ಪಲಾವ್ ಎಲೆ ಇಷ್ಟೂ ಕೂಡ, ಸಾಂಬ್ರಾಣಿ ಧೂಪ ಇಷ್ಟೂ ಕೂಡ ಪೂರ್ತಿಯಾಗಿ ಉರಿದು ಭಸ್ಮ ಆಗಬೇಕು. ಅಂಥವರೆಗೂ ಕೂಡ ಬೆಂಕಿ ಆರದೇ ಇರೋ ಥರ ನೋಡ್ಕೊಳ್ಬೇಕು. ನಾವು ಅಕಸ್ಮಾತ್ ಅದು ಗಾಳಿ ಜಾಸ್ತಿ ಬಂದು ಆರೋದ್ರೂ ಕೂಡ ಮತ್ತೆ ಅದನ್ನು ಹಚ್ಚಬೇಕು. ಈಗ ನಾವು ದೀಪದ ಒಳಗಡೆ ಹಾಕಿರುವಂಥ ವಸ್ತುಗಳೆಲ್ಲವೂ ಕೂಡ ಉರಿತಾ ಇದೆ. ಈ ರೀತಿ ಉರಿತಾ ಇರುವಂತಹ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೇನು ಕಷ್ಟಗಳಿದೆ ಅಥವಾ ಏನೇನು ನಿಮ್ಮ ಕನಸುಗಳು ಇದೆ ಈಡೇರುವಂಥದ್ದು ಅದನ್ನೆಲ್ಲದನ್ನು ಕೂಡ ಆ ದೀಪದ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳಿ. ಇನ್ನು ಈ ದೀಪವನ್ನು ಮುಖ್ಯವಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ, ಬ್ರಹ್ಮ ಮುಹೂರ್ತ ಅಂದರೆ 5:30 ಒಳಗಡೆನೆ ನೀವು ಮಾಡಬೇಕು, ಅಥವಾ ಸಂಜೆ 5:30ರಿಂದ 7 ಗಂಟೆ ಒಳಗಡೆ ಮಾಡಬೇಕು. ದೇವ್ರ ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಿ ಅನಂತರನೇ ನೀವು ಮಾಡಬೇಕು ಈ ಪರಿಹಾರವನ್ನು. ಈ ಒಂದು ಎಲ್ಲ ವಸ್ತುಗಳನ್ನು ಆ ದೀಪದ ಒಳಗಡೆ ಹಾಕಿ ಏನು ಹಚ್ಚಿರ್ತೀರಲ್ಲ ಅದನ್ನು ಕೈಯಲ್ಲಿಟ್ಕೊಂಡು ದೇವ್ರಿಗೊಂದ್ಸಲ ಆರತಿ ಮಾಡಿ ಅದು ಪೂರ್ತಿಯಾಗಿ ಉರಿಯೋವರೆಗೂ ಕೂಡ ನೀವು ಅದ್ರ ಮುಂದೆನೇ ಕೂತ್ಕೊಂಡು ನಿಮ್ಮ ಮನಸ್ಸಿನಲ್ಲಿರೋದನ್ನು ಹೇಳ್ಕೊಳ್ಳಿ. ಕೊನೆಗೆ ಇನ್ನೇನು ಉರಿತಾ ಇದೆ, ಉರಿದು ಇನ್ನೇನು ತಣ್ಣಗಾಗತ್ತೆ ಅನ್ನುವಾಗ ಒಂದು ಸ್ಪೂನ್ನ ತಗೊಂಡು ಆ ದೀಪದ ಒಳಗಡೆ ಇರುವಂಥ ವಸ್ತುಗಳನ್ನೆಲ್ಲ ಸ್ವಲ್ಪ ಕಲಕಿದಾಗ ಆ ದೀಪಕ್ಕೆ ಆ ಉರಿದಿರೋ ಅಂಥದ್ದು ಕಪ್ಪು ಮಸಿ ಏನಿರುತ್ತೆ ಅದು ಅಂಟ್ಕೊಳುತ್ತೆ. ನೋಡಿ, ಈ ರೀತಿ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ರೀತಿಯಾಗಿ ಅಂತಹ ಮಸಿ ಏನಿರುತ್ತೆ, ಆ ಭಸ್ಮ ಏನಿರುತ್ತೆ ಅದನ್ನು ಪ್ರತಿನಿತ್ಯನೂ ಕೂಡ ನೀವು ಹಚ್ಕೊಳ್ಬೇಕು. ಇವಾಗ ನಾನು ವಿಡಿಯೋಗೋಸ್ಕರ ತೋರಿಸೋದಕ್ಕೆ ಅಂತ ಬಿಸಿಯಲ್ಲೇ ತೆಗೆದಿದ್ದೀನಿ. ಅದು ಪೂರ್ತಿಯಾಗಿ ತಣ್ಣಗಾದ ನಂತರ ಅದನ್ನು ಒಂದು ಸಪ್ರೇಟಾಗಿ ಶೇಖರಣೆ ಮಾಡಿಟ್ಕೊಂಡು ಒಂದು ಬಾಕ್ಸಲ್ಲಿ ಅಥವಾ ಒಂದು ತಟ್ಟೆಯಲ್ಲಿ ಪ್ರತಿನಿತ್ಯನೂ ಕೂಡ ಬೆಳಗ್ಗೆ ಸಾಯಂಕಾಲ ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಿದಾಗ ಅದನ್ನು ನಿಮ್ಮ ಹಣೆ ಮೇಲೆ ಇಟ್ಕೊಳ್ತಾ ಬನ್ನಿ. ಯಾವುದೇ ಒಂದು ನೆಗೆಟಿವ್ ಎನರ್ಜಿಯೂ ಕೂಡ ನಿಮ್ಮ ಹತ್ತಿರಕ್ಕೂ ಬರೋದಿಲ್ಲ ಈ ರೀತಿ ಮಾಡೋದ್ರಿಂದ.
ತುಂಬಾ ಶಕ್ತಿಯುತವಾದಂತಹ ಪರಿಹಾರ ಇದು, ತುಂಬಾ ಪವರ್ಫುಲ್ ಆದಂಥದ್ದು. ನೀವು ಒಂದು 3-4 ಸಲ ಮಾಡಿದ್ಮೇಲೆ ನಿಮಗೇನೆ ಅದು ಅನುಭವಕ್ಕೆ ಬರುತ್ತೆ. ಮನೆಯಲ್ಲಿ ಸಾಕಷ್ಟು ತರಹ ಒಳ್ಳೆಯ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ಆದರೆ ಯಾವುದೇ ಒಂದು ಪರಿಹಾರವನ್ನು ಮಾಡಬೇಕು ಅಂತ ಅಂದಾಗ ಮುಖ್ಯವಾಗಿ ಅದರಲ್ಲಿ ನೀವು ನಂಬಿಕೆಯನ್ನು ಇಟ್ಟು ಮಾಡಬೇಕಾಗತ್ತೆ. ಇದು ಆಗುತ್ತೋ ಇಲ್ವೋ ಅಂತ ಎರಡೆರಡು ಮನಸ್ಸಲ್ಲಿ ಪರಿಹಾರವನ್ನು ಮಾಡಿಕೊಳ್ಬೇಡಿ. ಪೂರ್ಣ ಪ್ರಮಾಣದ ಒಂದು ಆಶ್ವಾಸನೆಯನ್ನು ಇಟ್ಟು ನೀವು ಈ ಪರಿಹಾರವನ್ನು ಮಾಡಿದ್ರೆ 100% ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಇನ್ನು ಇದು ಪೂರ್ತಿಯಾಗಿ ಇವಾಗ ಹುರಿದು ತಣ್ಣಗಾಗಿದೆ. ಈ ಮಿಕ್ಕಿರುವಂಥದ್ದನ್ನೆಲ್ಲ ಸಪ್ರೇಟಾಗಿ ಒಂದು ಬೌಲಲ್ಲಿ ಅಥವಾ ಒಂದು ಚಿಕ್ಕ ತಟ್ಟೆಯಲ್ಲಿ ತೆಗೆದಿಟ್ಕೊಂಡು ಪ್ರತಿದಿನ ಕೂಡ ಧರಿಸ್ತಾ ಬನ್ನಿ. ಇದು ಈ ರೀತಿಯಾಗಿ ಪೂರ್ತಿ ಉರಿದ ನಂತರ ಆ ಧೂಪ ನಾವೇನು ಹಾಕಿದ್ದೀವಿ ಅದರೊಳಗಡೆ ಲೋಬನ, ಅದು ಸಾಂಬ್ರಾಣಿ ಧೂಪವಾಗಿ ಕನ್ವರ್ಟ್ ಆಗುತ್ತೆ. ಅದನ್ನು ಇಡೀ ಮನೆಗೆ ಒಂದು ಮೂಲೆ ಮೂಲೆಗೂ ಕೂಡ ನೀವು ತೋರಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಈಗಾಗಲೇ ಇದ್ದರೆ ಅದೆಲ್ಲದೂ ಕೂಡ ಕಡಿಮೆ ಆಗುತ್ತೆ. ನಾವು ಏನೆಲ್ಲ ವಸ್ತುಗಳನ್ನು ಇದರೊಳಗಡೆ ಹಾಕಿದ್ದೀವಲ್ಲ, ಏಲಕ್ಕಿ, ಲವಂಗ, ತುಪ್ಪ ಎಲ್ಲ, ಅದರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೆಲ್ಲ ಒಂದು ಸುವಾಸನೆ ಭರಿತವಾಗಿರುತ್ತೆ. ಖಂಡಿತ ಒಂದು ಪಾಸಿಟಿವ್ ಎನರ್ಜಿ ಅಥವಾ ಒಂದು ಸಕಾರಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಇದನ್ನು ಪೂರ್ತಿಯಾಗಿ ಉಳಿದಿರುವಂಥದ್ದನ್ನು ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಡ್ಮೇಲೆ ಆ ದೀಪವನ್ನು ಮತ್ತೆ ತೊಳೆದು ಮತ್ತೆ ನೆಕ್ಸ್ಟ್ ವಾರ ಅಥವಾ ನೆಕ್ಸ್ಟ್ ತಿಂಗಳು ಇದನ್ನು ಮಾಡೋದಕ್ಕೆ ನೀವು ಬಳಸ್ಬೋದು. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸುಂದರವಾದಂತಹ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು. ಲೋಕ ಸಮಸ್ತ ಸುಖಿನೋ ಭವಂತು.